ಜಮಖಂಡಿಯ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಯಂಕಾಲ ನಾಲ್ಕು ಗಂಟೆಗೆ ತಹಸೀಲ್ದಾರ್ ಸಾಹೇಬರು ಮೀಟಿಂಗ್ ಅನ್ನು ಕರೆದಿದ್ರು. ಆಗಸ್ಟ್ ಪಂದ್ರದ ಪೂರ್ವಭಾವಿ ಸಭೆ. ಆ ಸಭೆಯಲ್ಲಿ ವಿವಿಧ ಚಿಂತಕರ ಮತ್ತು ಶಾಲಾ ವಿದ್ಯಾರ್ಥಿಗಳ ಪ್ರಶಸ್ತಿ ಸನ್ಮಾನ ಅವೆಲ್ಲ ಚರ್ಚೆ ಆದಾಗ ನಮ್ಮ ಪತ್ರಕರ್ತ ಸಂಘಗಳು ನಾಲ್ಕಿದ್ದಾವೆ ಜಮಖಂಡಿಯಲ್ಲಿ. ಆ ಸಂಘಟನೆಗಳ ಒಂದು ಏನು ಸನ್ಮಾನ ಕಾರ್ಯಕ್ರಮಗಳನ್ನ ಹೇಳಿದಾಗ ಶಾಸಕರು ನಿಮ್ಮ ಸಂಘಟನೆಗಳು ರಿಜಿಸ್ಟರ್ ಇಲ್ಲ, ಮತ್ ನೀವು ನಾವು ನಿಮ್ಗೆ ಅಂಜಬೇಕನ್ನ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ನಮ್ಗೆ ಸಂಘಟನೆಗಳಿಗೆ ಮಾತಾಡಿದ್ದಾರೆ. ಅದನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಎ ಜಿ ದೇಸಾಯಿ ಸರ್ಕಲ್ ವೃತ್ತದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು, ಪತ್ರಕರ್ತರು, ನಮ್ಮ karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಮತ್ತು karnataka ಪ್ರೆಸ್ ಕ್ಲಬ್ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ನಾವು ಇಲ್ಲಿವರೆಗೆ ಹತ್ತು ಹತ್ತನೇ ತಾರೀಕುವರೆಗೆ ಗಡುವನ್ನು ಕೊಟ್ಟಿದ್ದೀವಿ. ಆದ್ರೂ ಸಹ ಅವರು ಯಾವುದೇ ಸ್ಪಂದನೆ ಮಾಡಿಲ್ಲ. ಈಗ ಹತ್ತನೇ ಹದಿಮೂರನೇ ತಾರೀಕು ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ವಿವಿಧ ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಚಿಂತಕರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಹತ್ತನೇ ಹದಿಮೂರನೇ ತಾರೀಕು ಹತ್ತು ಗಂಟೆಗೆ ಎ ಜಿ ದೇಸಾಯಿ ಸರ್ ಸರ್ಕಲ್ದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಧನ್ಯವಾದಗಳು.
ಶಾಸಕರಾದಂತಹ ಜಗದೀಶ್ ಗುಡಗುಂಟಿ ಅವರು ಆಗಸ್ಟ್ ಹದಿನೈದರ ಪೂರ್ವಭಾವಿ ಸಭೆಯಲ್ಲಿ ತಾಲೂಕಾಡಳಿತ ಸಭೆಯಲ್ಲಿ ಕರೆದಾಗ ಎಲ್ಲ ಪತ್ರಿಕಾ ಮಾಧ್ಯಮದವರು ನಾವು ಹೋಗಿದ್ದ ಹೋದ ಸಂದರ್ಭದಲ್ಲಿ ನಮಗೆ ಸಭೆಯಲ್ಲಿ ಅವಮಾನ ಮಾಡಿದ ಅಲ್ಲದೆ ನಮ್ಮನ್ನು ಒಂದು ರೀತಿ ಸಭೆಯಲ್ಲಿ ಅವಮಾನ ಮಾಡಿ ಕಳಿಸಿದ್ರು. ಆ ಸಂದರ್ಭದಲ್ಲಿ ನಾವು ಮಾನ್ಯ ಶಾಸಕರಾದಂಥ ಜಗದೀಶ್ ಗುಡಗುಂಟಿ ಅವರನ್ನ ಪ್ರಶ್ನೆ ಕೇಳೋದಕ್ಕೆ ಅವರು ನಮ್ಮ ಮೇಲೆ ಗುಂಡಾವರ್ತನೆ ಮೆರೆದ ಅಲ್ಲದೆ ನಮ್ಮ ಮೇಲೆ ದರ್ಪವನ್ನು ತೋರಿದರು. ಅದನ್ನು ಖಂಡಿಸಿ ನಾವು ಪ್ರತಿಭಟನೆ ಮಾಡಲು ಮುಂದಾದ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ ಆಗಸ್ಟ್ ಹತ್ತರವರೆಗೆ ಗಡುವನ್ನು ನೀಡಿದರು ನಮ್ಮ ಅದ ರಾಜ್ಯಾಧ್ಯಕ್ಷರು. ಆದರೆ ಆ ಗಡುವಿಗೆ ಮಾನ್ಯ ಶಾಸಕರಾದಂಥ ಜಗದೀಶ್ ಗುಡಗುಂಟಿ ಅವರು ಯಾವುದೇ ಪತ್ರಕರ್ತರಿಗೆ ಸ್ಪಂದನೆ ನೀಡಲಿಲ್ಲ. ಅದನ್ನ ವಿರೋಧಿಸಿ ನಾವು ಬರುವ ಮಂಗಳವಾರ ಹದಿಮೂರರಂದು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಂತ ತೀರ್ಮಾನಿಸಲಾಗಿದೆ. ಅದು ದೇಸಾಯಿ ಸರ್ಕಲ್ ದೇಸಾಯಿ ಸರ್ಕಲ್ದಲ್ಲಿ ಸಮಯ ಹತ್ತು ಗಂಟೆ. ಅವತ್ತು ವಿವಿಧ ದಲಿತ ಪರ ಸಂಘಟನೆದವರು ನಮ್ಮ ಪತ್ರಿಕಾ ಮಿತ್ರರಿಗೆ, ನಮ್ಮ ಪತ್ರಿಕಾ ಸಂಘಟನೆಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರಿಗೆ ಅವರು ಸಹ ನಮ್ಮ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಈ ಮೂಲಕ ನಾನು ತಿಳಿಪಡಿಸ್ತಾ ಇದ್ದೇನೆ.